Hi hello, Revathi Kannada vlog ಚಾನಲ್ಗೆ ಸ್ವಾಗತ. ನಾನಿವತ್ತು ಏನು ವಿಷಯದೊಂದಿಗೆ ಬಂದಿದ್ದೀನಿ ಅಂದರೆ, ಇದು ತುಂಬ ಒಳ್ಳೆ ಟಿಪ್ಸ್ ಅನ್ಬೋದು. ಯಾಕಂದರೆ ತುಂಬ ಜನ ಸಾಲ ಸಮಸ್ಯೆಯಲ್ಲಿ ಇರ್ತಾರೆ, ದುಡ್ದಿದ್ದೆಲ್ಲ ದುಡ್ಡು ಇವತ್ತು ಬರುತ್ತೆ, ನಾಳೆ ಇನ್ನೊಂದು ಕಮಿಟ್ಮೆಂಟ್ಗೆ ಖರ್ಚಾಗ್ತಾ ಇರುತ್ತೆ, ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ, ಸುಮ್ಮನೆ ಕಿರಿಕಿರಿ ಆಗ್ತಾ ಇರುತ್ತೆ. ಕಾರಣ ಇಲ್ದಿದ್ದ ವಿಷಯಗಳಂದರೆ ಒಂದು ಏನು ಕಾರಣ ಅಂತಲೇ ಇಲ್ಲ, ಒಟ್ಟು ದಿನ ಜಗಳಗಳಾಗ್ತಾ ಇರುತ್ತೆ, ಒಟ್ಟು ಕಿರಿಕಿರಿನೇ ಆಗ್ತಾ ಇರುತ್ತೆ. ಇದು ಯಾಕೆ ಆಗ್ತಾ ಇರುತ್ತೆ? ಇದು ಈ ಥರ ಆಗ್ತಾ ಇದ್ರೆ ನಿಮಗೆ ತುಂಬಾ ಮನಸ್ಸಿಗೆ ನೆಮ್ಮದಿ ಇಲ್ಲ, ಎಷ್ಟೇ ದುಡ್ಕೊಂಡ್ ಬಂದ್ರೂ ಸಹಿತ ಮನೆಗೆ ಬರ್ತಿರೋ ಹಾಗೆ ನೆಮ್ಮದಿ ಇಲ್ಲ, ಯಾಕೆ ಈ ಥರ ಸಮಸ್ಯೆ ಆಗ್ತಿದೆ, ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಯಾಕೆ ಹೀಗಿದ್ದೀವಿ ಅಂತೇಳಿ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ನನಗೂ ಇದೇ ರೀತಿ ಆಗಿತ್ತು. ಯಾವಾಗಂದರೆ ಈಗ 6 ವರ್ಷದ ಹಿಂದೆ ತುಂಬಾ ಕಿರಿಕಿರಿ, ಮನೇಲಿ ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ಗಳು, ಪದೇ ಪದೇ ಪ್ರಾಬ್ಲಮ್ಸ್ಗಳು ಬರ್ತಾನೆ ಇತ್ತು. ತುಂಬ ಪ್ರಾಬ್ಲಮ್ಸ್ಗಳು, ಪ್ರತಿದಿನ ನಾನು ಕಣ್ಣೀರು ಹಾಕ್ತೇನೆ ಇರ್ತಾನೆ ಇರಲಿಲ್ಲ. ಆಗ ನನಗೆ ಒಬ್ಬರ ಹತ್ರ ಕೇಳಿದಾಗ ಅವ್ರು ಏನು ಹೇಳಿದ್ರು ಅಂದರೆ ಈ ರೆಮಿಡಿನ ಹೇಳ್ಕೊಟ್ರು. ನಾನು ಈ ರೆಮಿಡಿನ ಪ್ರತಿ ಗುರುವಾರ ಮಾಡ್ತಾ ಬಂದೆ, ತುಂಬಾ ಒಳ್ಳೇದಾಯಿತು. ಅದು ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡದಿರೋ ಹಾಗೆ ನೋಡಿ, ತುಂಬಾ ಇಂಪಾರ್ಟೆಂಟ್ ಅನ್ಬೋದು. ಇದು ನೀವು 1 ರೂಪಾಯಿ ಖರ್ಚು ಮಾಡದೇ ಇರೋ ಹಾಗೆ ಮನೆಯಲ್ಲಿರೋ ವಸ್ತುಗಳಿಂದ, ನಮ್ಮ ಸುತ್ತಮುತ್ತಲಿರೋ ವಸ್ತುಗಳಿಂದನೇ ನೀವು ಈ ರೆಮಿಡಿನ ಮಾಡಿಬಿಟ್ಟು ಒಳ್ಳೇದಾಗ್ಬೋದು. ತುಂಬಾ ಒಳ್ಳೇದಾಗಿದೆ ನಂಗೆ. ಅದರಿಂದ ಪ್ರತಿ ಗುರುವಾರ ಮಾಡಬೇಕು. ಇಲ್ಲ ಅಂತಂದರೆ ನೀವು ಮನೇಲಿ ಜಗಳ, ಕಿರಿಕಿರಿ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇರಲ್ಲ, ಗಂಡ ಹೇಳಿದ ಮಾತು ಕೇಳ್ತಾ ಇರಲ್ಲ, ಯಾರಿಗೂ ನನ್ ಕಂಡ್ರೆ ಆಗ್ತಾ ಇಲ್ಲ, ಯಾಕೆ ಈ ಥರ ಆಗ್ತಾ ಇದೆ, ಪ್ರತಿದಿನ ನನಗೆ ಹಿಂಸೆ ನೋವು ಆಗ್ತಿದೆ, ಮನೆಗೆ ಬಂದರೆ ಸಾಕು ನೆಮ್ಮದಿ ಇಲ್ಲ, ಮನೆ ಒಳಗಡೆ ಕಾಲಿಟ್ಟರೆ ಸಾಕು ಯಾರಿಗೂ ನೆಮ್ಮದಿ ಇಲ್ಲ, ಏನಪ್ಪ ಮಾಡೋದು ಅಂತ ಅಂದರೆ ಅದು ಯಾಕೆ ಆಗ್ತಿರೋದಂದ್ರೆ ತುಂಬ ವರ್ಷದ ಮನೆ ಆಗಿರುತ್ತೆ, ತುಂಬ ವರ್ಷ ಆಗಿರುತ್ತೆ ಕಟ್ಬಿಟ್ಟು, ಕಟ್ಟಿ ಒಂದು 25-30 ವರ್ಷ ಆಗಿರುತ್ತೆ. ಯಾವುದೇ ಥರ ನೀವು ಒಂದು ಪೂಜೆಗಳನ್ನು ಮಾಡಿರಲ್ಲ, ಅಂದರೆ ಒಂದು ಹೋಮ ಆಗಲಿ, ಹವನ ಆಗಲಿ, ಅಥವಾ ಒಂದು ಒಳ್ಳೆಯ ವಿಶೇಷವಾದ ಪೂಜೆಗಳನ್ನು ನೀವು ಮಾಡಿಸಿರಲ್ಲ. ಆಗ ಆ ಮನೆಗಳಲ್ಲಿ ಒಂದು ಅಂದರೆ ಒಂದು ನೆಗೆಟಿವ್ ಎನರ್ಜಿನೇ ಜಾಸ್ತಿ ಇರುತ್ತೆ, ಪಾಸಿಟಿವ್ ಆಗಿ ಏನೂ ಇರೋದಿಲ್ಲ, ಒಂದು ದೇವರ ಕಳೆ ಅನ್ನೋದಿರೋದಿಲ್ಲ. ತುಂಬ ನಾವು ಸ್ವಂತ ಮನೇಲಿ ಇದ್ದೀವಿ, ತುಂಬ ವರ್ಷಗಳಿಂದ ಯಾವುದೇ ಥರ ಒಂದು ಸುದರ್ಶನ ಹೋಮ ಆಗಿರ್ಬೋದು, ವಾಸ್ತು ಹೋಮ ಆಗಿರ್ಬೋದು, ಒಂದು ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಈ ರೀತಿ ಯಾವುದೇ ಥರ ನಾವು ಒಂದು ಮನೆ ಒಳಗಡೆ ಕಾರ್ಯಕ್ರಮಗಳನ್ನು ಮಾಡಿಲ್ಲ ಅಂದಾಗ ಆ ಮನೆಯಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಅನ್ನೋದು ಇರುತ್ತೆ. ಆದರೆ ನಾವು ಬಾಡಿಗೆ ಮನೇಲಿ ಇದ್ದೀವಿ, 10-15 ವರ್ಷದಿಂದ ಇದ್ದೀವಿ, ಏನಪ್ಪ ಮಾಡೋದು, ನಾವು ಬಾಡಿಗೆ ಮನೇಲಿ ಮಾಡೋಕ್ಕಾಗುತ್ತಾ ಅಂತೇಳಿ ಯೋಚನೆ ಮಾಡಿ. ಕೆಲವರು ಬಾಡಿಗೆ ಮನೇಲೂ ಸಹಿತ ಈ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಮತ್ತು ಹೋಮಗಳಾಗಿರ್ಬೋದು, ದರ್ಶನ ಹೋಮಗಳಾಗಿರ್ಬೋದು, ವಾಸ್ತು ಹೋಮ ಆಗಿರ್ಬೋದು, ಆಮೇಲೆ ದುರ್ಗಾ ಹೋಮ ಆಗಿರ್ಬೋದು, ಈ ರೀತಿ ಮಾಡಿಸ್ತಾರೆ. ಯಾಕಂದರೆ ನಾವು ಬಾಡಿಗೆ ಮನೇಲಿ ಇದ್ರೂ ಪರವಾಗಿಲ್ಲ, ನೆಮ್ಮದಿ ಆಗಿರಬೇಕು ಅಂತೇಳಿ. ಆದರೆ ಇನ್ನೂ ಕೆಲವರಿಗೆ ನಾವು ಬಾಡಿಗೆ ಮನೇಲಿ ಇದ್ದೀವಿ, ನಮ್ಗೆ ಈ ರೀತಿ ಹೋಮಗಳೆಲ್ಲ ತುಂಬ ವರ್ಷದ ಹಳೆಯ ಮನೆಗಳಲ್ಲಿ ಬಾಡಿಗೆ ಇರ್ತಾರೆ. ಏನಪ್ಪ ಹಿಂದೆ ಇರೋರು ಯಾವ ರೀತಿ ಇರ್ತಾರೋ ಅಥವಾ ಅಲ್ಲಿ ಏನೇನೋ ಆಗಿರುತ್ತೋ, ಅಲ್ಲಿ ಪೂಜೆ ಹೋಮಗಳು ಆ ರೀತಿ ಆಗಿದಾವೋ ಇಲ್ವೋ, ಆ ಪ್ರಾಬ್ಲಮ್ಸ್ಗಳು ನಮಗೆ ಆಗ್ತಾ ಇರುತ್ತೆ. ನಾವು ಈ ರೀತಿ ಗೊತ್ತಿಲ್ಲದೇನೆ ಬೇರೆ ಮನೆಗಳಿಗೆ, ಬಾಡಿಗೆ ಮನೆಗಳಿಗೆ ಬಂದಾಗ ಈ ರೀತಿ ಪ್ರಾಬ್ಲಮ್ಸ್ಗಳು ಆಗ್ತಾ ಇರುತ್ತೆ. ಆಗ ಮತ್ತೆ ಕೆಲವರು ಹೋಮ ಹವನಗಳೆಲ್ಲ ಮಾಡಿದೀವಿ, ನಮ್ಮ ಮನೆಗೆ ಈ ರೀತಿ ಒಳ್ಳೊಳ್ಳೆ ಪೂಜೆಗಳನ್ನೆಲ್ಲ ಮಾಡಿದೀವಿ, ಆದರೂ ಸಹಿತ ನಮಗೆ ಈ ರೀತಿ ಪ್ರಾಬ್ಲಮ್ ಆಗ್ತಿದೆ. ದುಡ್ದಿರೋ ಎಷ್ಟೇ ದುಡ್ಡಿದ್ರು 10,000 ರೂಪಾಯಿ ಇವತ್ತು ಸಂಬಳ ತಂದರೆ ನಾಳೆ ಇನ್ನೊಂದು ಕಮಿಟ್ಮೆಂಟಿಗೆ, ಇಲ್ಲಾಂದರೆ ಯಾರಿಗಾದ್ರೂ ಏನಾದರೂ ಪ್ರಾಬ್ಲಮ್ ಆಗಿ ಅದಿಷ್ಟು ಖರ್ಚಾಗ್ತಿದೆ, ಇಷ್ಟು ಅಷ್ಟು ಪ್ರಾಬ್ಲಮ್ಸ್ ಅಪ್ಪ, ಯಾಕೆ ಮನುಷ್ಯನಿಗೆ ದುಡ್ಡು ಅಂದರೆ ಬೇಕು. ಎಲ್ಲ ವಸ್ತುಗಳು ಏನೇ ನಾವು ಒಂದು ಹೊರಗಡೆ ಹೋದ್ವಿ ಅಂದ್ರೆ ನಮ್ಮ ಹತ್ರ 1 ರೂಪಾಯಿ ದುಡ್ಡು ಇಲ್ಲದೆ ಸುಮ್ಮನೆ ಓಡಾಡ್ಕೊಂಡು ಬರ್ಬೇಕಷ್ಟೇ, ದುಡ್ಡು ಇಂಪಾರ್ಟೆಂಟೇ ಆಗಿರುತ್ತೆ. ಆಗ ನಾವು ಏನ್ ಮಾಡ್ಬೇಕು, ತುಂಬಾನೇ ಕಿರಿಕಿರಿ ಜಗಳ ಮತ್ತೆ ಸಾಲದ ಮೇಲೆ ಸಾಲ ಆದಾಗ ನನಗೆ ಹೇಳ್ದಂತ ಒಂದು ಒಳ್ಳೆ ರೆಮಿಡಿ ಅಂತಂದ್ರೆ, ನನಗೆ ಗುರುಗಳು ಏನ್ ಹೇಳಿದ್ರು ಅಂತಂದ್ರೆ, ನೀವು ಎಲ್ಲಿ ಇರ್ತೀರಾ ಅಲ್ಲಿ ಆ ಮನೆ ಒಳಗಡೆ ಹಸುವನ್ನ ಗುರುವಾರ ದಿವಸ ಒಳಗ್ ಕರ್ಕೊಂಡು ಬಂದು ಅದಕ್ಕೆ ಅಕ್ಕಿ, ಕಡಲೆ, ಬೆಲ್ಲ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ತಿನ್ನೋದಕ್ಕೆ ಕೊಡಿ. ಅದಕ್ಕೆ ನೀವು ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಹಸುಗೆ. ಹಸು ನಿಮ್ಮನೆ ಒಳಗಡೆ ಬಂದ್ಬಿಟ್ಟು ಗೋಮೂತ್ರ ಏನಾದ್ರು ಆಗ್ತು ಅಂದ್ರೆ ನಿಜವಾಗ್ಲೂ ಅದು ಮನೆಗೆ ತುಂಬಾ ಒಳ್ಳೇದು ಅಂತ ಹೇಳಿದ್ರು. ನಾನು ಅವಾಗ ಏನ್ ಮಾಡಿದೆ ಅಂದ್ರೆ ತುಂಬಾನೇ ಪ್ರಾಬ್ಲಮ್ಸ್ ಫ್ರೆಂಡ್ಸ್, ಎಷ್ಟಂದ್ರೆ ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ಗಳಾಯ್ತು, ಮತ್ತೆ ಮನೇಲೂ ಅಷ್ಟೇ ನಾನು ಒಬ್ಳೇ ದುಡಿಬೇಕಾಯ್ತು. ಈ ರೀತಿ ಎಲ್ಲ ತುಂಬಾ ಸಮಸ್ಯೆಗಳು ಆಗ್ತಾನೆ ಇದ್ವು. ಆಮೇಲೆ ನಾನು ಏನ್ ಮಾಡಿದೆ, ಅಯ್ಯೋ ನಾವು ಮೇಲ್ ಮನೇಲಿ ಇದ್ವಿ, ಆಗ ನಮ್ಗೆ ಹಸುನ ಮೇಲ್ ಮನೆಗೆ ಕರ್ಕೊಂಡ್ಬಂದು ಅದಕ್ಕೆ ಗುರುಗಳು ಹೇಳಿರೋ ತರ ಅಕ್ಕಿ, ಬೆಲ್ಲ, ಕಡಲೆ ಈ ರೀತಿ ಮಿಕ್ಸ್ ಮಾಡಿ ತಿನ್ಸೋಕೆ ನನ್ನ ಕೈಲಿ ಆಗ್ಲಿಲ್ಲ. ಯಾಕಂದ್ರೆ ಮೇಲ್ ಮನೆಗೆ ಹಸು ಯಾವ್ದು ಕರ್ಕೊಂಬರೋದಕ್ಕೂ ಆಗ್ಲೇ ಇಲ್ಲ. ತುಂಬಾ 6 ವರ್ಷಗಳ ಕಾಲ ಇವು ಏನ್ ಮಾಡೋದು ಅಂತ ಹೇಳ್ಬಿಟ್ಟು ನನಗೆ ಈಗ ಹಸು ನಮ್ಮ ಮನೆ ಒಳಗೆ ಬಂದ್ರೆ ಸರಿ ಆಗುತ್ತಾ ಅನ್ನೋದೊಂದು ನನ್ನ ಮೈಂಡಲ್ಲಿ ಕೂತಿತ್ತು. ಹೌದು, ನಮ್ಗೆ ಈಗ ಏನೋ ಒಂದು, ಈಗ ನಾನೇ ಈ ಟಿಪ್ಸ್ ಹೇಳ್ತಾ ಇದ್ದೀನಿ, ನೋಡೋಣ ನಾವು ಏನೆಲ್ಲ ಮಾಡಾಯ್ತು, ಇದು ಒಂದು ಟಿಪ್ಸ್ ಮಾಡಿ ನೋಡೋಣ ಮೇಡಮ್ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಹಾ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಈಗ ಏನಾಗಿರುತ್ತೆ, ಎಲ್ಲರೂ ಈಗ ಬಾಡಿಗೆ ಮನೆ ಅಂತಂದ್ರೆ ಕೆಳಗಡೆ ಮನೆ ಯಾರಿಗೂ ಸಿಗುತ್ತೆ, ತುಂಬಾ ಕಡಿಮೆ ಕೆಳಗಡೆ ಮನೆ ಸಿಕ್ಕೋದು. ಅದು ಬೆಂಗಳೂರಂತ ಸಿಟಿಗಳಲ್ಲಂತೂ ಕೆಳಗಡೆ ಮನೆ ಸಿಕ್ಕೋದೇ ಇಲ್ಲ. ಆಗ ನಾವು ಏನ್ ಮಾಡೋದು ಅಂತ ನಾನೇನ್ ಮಾಡಿದೆ ಅಂತಂದ್ರೆ, ನಂಗೆ ಅಲ್ಲಿ ಮೇಲ್ಗಡೆ ಹಸುನ ಕರ್ಕೊಂಬರಕ್ ಆಗ್ಲೇ ಇಲ್ಲ. ಅಂದ್ರೆ ದನಗಳು ಬೇರೆ ಮನೆ ದನ ನಾವೀಗ ಕರ್ಕೊಂಡ್ ಬಂದು ಹೇಗೆ ಒಳಗ್ ಕರ್ಕೊಂಬರಕ್ ಆಗಲ್ಲ. ಆಗ ನಾನು ಏನ್ ಮಾಡಿದೆ ಅಂತಂದ್ರೆ, ಕೆಳಗಡೆನೆ ನಮ್ಮ ವಟಾರದ ಕೆಳಗಡೆನೆ ದನಗಳು ಬರ್ತಾ ಇದ್ವು. ಆಗ ನಾನು ಅಕ್ಕಿ ಮತ್ತೆ ಕಡಲೆ ಮತ್ತೆ ಬೆಲ್ಲ ಮೂರನ್ನು ಮಿಕ್ಸ್ ಮಾಡ್ಬಿಟ್ಟು ದನ ಎಲ್ಲಿರುತ್ತೋ ಅಲ್ಲಿ ಹುಡ್ಕೊಂಡು ಹೋಗಿ ತಿನ್ನಿಸಿ ಬರ್ತಾ ಇದ್ದೆ. ಅದನ್ನ ಮಾಡ್ತಾ ಬಂದೆ ತುಂಬಾ ವರ್ಷ. ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಸಮಸ್ಯೆಗಳೆಲ್ಲ ನನಗೆ ಸ್ವಲ್ಪ ಸಾಲ್ವ್ ಆದಂಗೆ ಆಯ್ತು. ಆಮೇಲೆ ಏನ್ ಮಾಡಿದ್ವಿ ಅಂತಂದ್ರೆ, ಮತ್ತೆ ತುಂಬಾನೇ ಅಂದ್ರೆ ಏನೂ ಆಗ್ತಾ ಇಲ್ಲ, ನಾವು ಅನ್ಕೊಂಡಿರೋ ಕೆಲಸ ಆಗ್ತಾ ಇಲ್ಲ, ನಮ್ಗೆ ಒಂದ್ ಏನೋ ಒಂದು ತಗೋಬೇಕು ಅಂದ್ರೆ ಆಗ್ತಾ ಇಲ್ಲ, ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಏನೋ ಒಂದು ಒಳ್ಳೆ ಕಾರ್ಯಕ್ಕೆ ನಾವು ದುಡ್ದಿರೋಂಥ ದುಡ್ಡು ಉಪಯೋಗ ಆಗ್ತಿಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆ ಬರುತ್ತೆ ಅಂದಾಗ ನೀವು ವಾರದಲ್ಲಿ 2 ಸರಿ ಆದ್ರೂ ಅಕ್ಕಿ ರೊಟ್ಟಿನ ಮಾಡ್ಬಿಟ್ಟು ಹಸುಗಳಿಗೆ ತಿನ್ನಿಸಿ. ಆಗ ನಿಜವಾಗ್ಲೂ ನಿಮ್ಗೆ ಎಷ್ಟು ಒಳ್ಳೇದಾಗುತ್ತೆ ನೋಡಿ. ನನಗೆ ಇದು ಆದಂತಹ ಒಂದು ಟಿಪ್ಸ್ ಯಾಕೆ ಹೇಳ್ತೀನಿ, ಅದು ಏನಂತಂದ್ರೆ, ನೀವು ಹಸುಗೆ ಅಕ್ಕಿ ಮತ್ತೆ ಕೆಂಪು ಕಡಲೆ ನೆನೆಸಿದ್ದು ಮತ್ತೆ ಬೆಲ್ಲ ಮೂರು ಮಿಕ್ಸ್ ಮಾಡಿ ಹಸುಗೆ ತಿನ್ನಿಸುವಾಗ ಅಂಗೈಯಲ್ಲಿ ತಿನ್ನಿಸಿ. ಆ ಹಸು ನಮ್ಮ ಅಂಗೈಯನ್ನ ನೆಕ್ಬೇಕು. ಅಂಗೈಯನ್ನ ನೆಕ್ದಾಗ ನಮ್ಗೆ ಇರುವಂತಹ ಕಷ್ಟಗಳು ನಿಜವಾಗೂ ಪರಿಹಾರ ಆಗುತ್ತೆ. ಪ್ರತಿ ವಾರ, ಪ್ರತಿ ಗುರುವಾರ ಆ ಅಕ್ಕಿ ಮತ್ತೆ ಕೆಂಪು ಕಡಲೆ ಮತ್ತೆ ಬೆಲ್ಲ ಮೂರನ್ನು ಮಿಕ್ಸ್ ಮಾಡ್ಬಿಟ್ಟು ಹಸುಗೆ ಮನೆ ಒಳಗಡೆ, ಅಂದ್ರೆ ಕೆಳಗಡೆ ಮನೆ ಇದ್ರೆ ಮನೆ ಒಳಗಡೆ ಕರ್ಬಿಟ್ಟು ಅಂಗೈಯಲ್ಲಿ ತಿನ್ನಿಸಿ, ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ. ಮತ್ತೆ ಹಸುಗೆ ನಾವು ಹಿಂದ್ಗಡೆ ಅಂದ್ರೆ ಬಾಲದ ಹತ್ರ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಯಾಕಂದ್ರೆ ಲಕ್ಷ್ಮೀ ದೇವಿ ಅಲ್ಲಿ ಇರ್ತಾರೆ, ನಾವು ಅಲ್ಲಿ ಮುಟ್ಟಿ ನಮಸ್ಕಾರ ಮಾಡಿ ಮತ್ತೆ ಹಸುವಿನ ಪಾದ ಅಂದ್ರೆ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಬೇಕು. ನಾನು ಒಂದು ನನ್ನ Revathi Kannada vlog ಚಾನಲಲ್ಲೇ ಒಂದು ವಿಡಿಯೋ ಹಾಕಿದ್ದೆ. ಬೆಳಗ್ಗೆ ಆಗ್ತಿದ್ದಂಗೆ ನಮ್ಮ ಮನೆಗೆ ಒಂದು ಹಸು ಬಂತು, ಬರ್ತಾ ಇರುತ್ತೆ ದಿನ. ಅಂದ್ರೆ ನಾನು ಮೇಲ್ಮನೇಲಿ ಇದ್ನಲ್ಲ, ಪ್ರತಿ ಗುರುವಾರ ಗುರುವಾರ ಅಥವಾ ನಂಗೆ ಗುರುವಾರ ಗುರುವಾರ ಆಗ್ಲಿಲ್ಲ ಅಂದ್ರೆ ಯಾವಾಗಾದ್ರೂ ಟೈಮ್ ಸಿಕ್ಕಿದಾಗ ಬೆಳಗಿನ ಜಾವ ಆಗಿರ್ಬೋದು, ಸಂಜೆ ಗೋಧೂಳಿ ಸಮಯದಲ್ಲಾಗಿರ್ಬೋದು, ಅಕ್ಕಿ ಬೆಲ್ಲ ಕೆಂಪು ಕಡಲೆ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾ ಇದ್ದೆ. ಮತ್ತೆ ಪ್ರತಿದಿನ ಏನಾದ್ರೂ ತಿನ್ನೋದಕ್ಕೆ ಹಸುಗೆ ಕೊಡ್ತಾ ಇದ್ದೆ. ಈ ರೀತಿ ಕೊಡೋದ್ರಿಂದ ನಮಗೆ ಏನೇ ಕಷ್ಟಗಳಿದ್ರು ಸಹಿತ, ಸಮಸ್ಯೆಗಳಿದ್ರು ಸಹಿತ ದೂರ ಆಗುತ್ತೆ. ಹಾಗೇನೆ ನೀವು ನಾನು ಹೇಳೋದು ಹಾಗೆ ಕೆಂಪು ಕಡಲೆ, ಅಕ್ಕಿ, ಬೆಲ್ಲ ಮೂರನ್ನು ಕಲಿಸ್ಬಿಟ್ಟು ಹಸುವಿಗೆ ಕೈಯಲ್ಲಿ ತಿನ್ಸೋದ್ರಿಂದ ಅದು ನಮ್ಮ ಅಂಗೈಯನ್ನ ನೆಕ್ಕಬೇಕು. ನೆಕ್ಕದಾಗ ತುಂಬಾನೇ ನಮ್ಮಲ್ಲಿ ಏನೇ ಕಷ್ಟ ನಷ್ಟಗಳಿದ್ರು ಸಹಿತ ಪರಿಹಾರ ಆಗುತ್ತೆ. ಈ ಅಂಗೈಯನ್ನ ಹಸು ನೆಕ್ಕದಾಗ, ಅದೇ ನಮ್ಮನೇದೇ ಹಸು ಆದ್ರೆ ಅದು ಇನ್ನೂ ಪ್ರೀತಿಯಿಂದ ನಾವು ತಿನ್ಸ್ಬೋದು. ಇದರಲ್ಲಿ ನಮ್ಮ ಏನೇ ದೋಷಗಳಿದ್ರು ಸಹಿತ ನಮ್ಮ ಹಣೆ ಬರನೇ ಚೇಂಜ್ ಆಗುತ್ತಂತೆ. ಆ ರೀತಿ ನಾನು ಹೇಳೋ ರೀತಿ ಅಂದ್ರೆ ಮತ್ತೆ ರೊಟ್ಟಿ ಚಪಾತಿ ಈ ರೀತಿ ಹಸುಗಳಿಗೆ ಪ್ರತಿದಿನ ಕೊಡೋದ್ರಿಂದಲೂ ಸಹಿತ ನಿಮಗೆ ತುಂಬಾನೇ ಏನೇ ಸಮಸ್ಯೆಗಳಿದ್ರು ಸಹಿತ ನಿಜವಾಗ್ಲೂ ಪರಿಹಾರ ಆಗುತ್ತೆ. ಈ ರೆಮಿಡಿ ನಾನು ತುಂಬಾ ವರ್ಷಗಳಿಂದ ಮಾಡ್ಕೊಂತ ಬಂದಿದ್ದೀನಿ. ನೀವು ಸಹಿತ ನಿಮ್ಮ ಮನೆ ಹತ್ರ ನಿಮ್ಮ ಮನೇಲೇ ಹಸು ಇದ್ರೆ ನೀವು ಈ ರೀತಿ ಮಾಡ್ಕೊಂತ ಬನ್ನಿ. ನಮ್ಮ ಮನೇಲೆ ಹಸು ಇರುತ್ತೆ, ಆದ್ರೆ ನಾವು ಈ ರೀತಿ ಮಾಡ್ತಾ ಇರಲ್ಲ. ತುಂಬಾನೇ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇದೀವಿ. ನಮ್ಮ ಮನೇಲೇ ಇರುವಂತಹ ಹಸುಗಾದ್ರೆ ಇನ್ನೂ ತುಂಬಾ ಈಸಿ ಆಗುತ್ತೆ. ಪ್ರತಿದಿನ ನೀವು ಕೊಡ್ಬೋದು. ಪ್ರತಿದಿನ ಆಗ್ಲಿಲ್ಲ ಅಂತಂದ್ರೆ ನೀವು ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿವಸ, ಅಮಾವಾಸ್ಯೆಗಿಂತ ಹಸುಗೆ ನೀವು ಊಟ ಕೊಡೋದು ಹುಣ್ಣಿಮೆ ದಿವಸ ತುಂಬಾನೇ ಪವರ್ಫುಲ್ ಇರುತ್ತೆ. ಹಾಗೆ ನೀವು ಇನ್ನೂ ನಿಮಗೆ ಅನುಕೂಲ ಆಗಬೇಕು ಅಂದ್ರೆ ಪ್ರತಿದಿನ ನೀವು ಮಧ್ಯಾಹ್ನ ಊಟಕ್ಕಿಂತ ಮೊದಲು ಹಸುಗೆ ತಿನ್ನಿಸ್ಬಿಟ್ಟು ನೀವು ಊಟ ಮಾಡಿ ನೋಡಿ. ಇದು ಸಹಿತ ನಿಮಗೆ ಜೀವನದಲ್ಲಿ ತುಂಬಾ ಬದಲಾವಣೆಗಳನ್ನು ತರುತ್ತೆ. ಇದು ಸಹಿತ ನಮಗೆ ವರ್ಕ್ ಆಗಿದೆ. ನಾನು ತುಂಬಾ ವರ್ಷಗಳಿಂದ ನನಗೆ ಯಾವತ್ತು ನಿಮ್ಮ ಮನೆ ಒಳಗಡೆ, ನೀವು ಇರೋಂಥ ಮನೆ ಒಳಗಡೆ ಹಸುನ ತಂದ್ಬಿಟ್ಟು ಅದಕ್ಕೆ ಈ ರೀತಿ ತಿನ್ನೋದಕ್ಕೆ ಏನಾದರೂ ಕೊಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಂಡ್ರೆ ನಿನ್ನ ಜೀವನದಲ್ಲಿ ಬದಲಾವಣೆ ಆಗತ್ತೆ ಅಂತ ನನಗೆ ಒಬ್ರು ಗುರುಗಳು ಹೇಳಿದ್ರು. ಅವತ್ತಿಂದ ನಾನು ಹಸು ಎಲ್ಲೇ ಸಿಕ್ಕರು ನಮಸ್ಕಾರ ಮಾಡ್ಕೊಳ್ತೀನಿ. ಹಾಗೆ ಪ್ರತಿದಿನ ಏನಾದರೂ ಒಂದು ತಿನ್ನೋದಕ್ಕೆ ಕೊಡ್ತಾ ಇರ್ತೀನಿ. ಹಾಗೆ ನೀವು ವಾರಕ್ಕೆ ಒಂದ್ಸರಿ ಆದ್ರೂ ಸಹಿತ ಕೈಯಿಂದ ಕೊಡಿ. ಅದು ಕೈಯನ್ನು ನೆಕ್ಕಿ ತಿಂದಾಗ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆಗಳಾಗುತ್ತೆ, ಪ್ರತಿದಿನ ನೀವು ಎಷ್ಟು ಬದಲಾವಣೆಗಳನ್ನು ನೋಡ್ತೀರಾ ಅಂತ ನೋಡಿ. ನಾನು ಸಹಿತ ಅಷ್ಟೇ ಆ ರೀತಿ ಮಾಡ್ತಾ ಮಾಡ್ತಾ ನನಗೀಗ ತುಂಬಾನೇ ಒಳ್ಳೇದಾಗಿದೆ. ಅದು ನನಗೆ ಒಳ್ಳೇದಾಗಿರೋದನ್ನ ಈಗ ನಾನು ಅನುಭವಿಸಿರುವಂತಹ ಕಷ್ಟಗಳು ಇನ್ನೂ ತುಂಬಾ ಜನ ಹೆಣ್ಮಕ್ಳು ಅನುಭವಿಸ್ತಾ ಇರ್ತಾರೆ. ಅವ್ರು ಎಲ್ರಿಗೂ ಒಂದು ಇದರಿಂದ ಒಂದು ಒಳ್ಳೇದಾಗ್ಲಿ ಅಂದ್ಬಿಟ್ಟು ಈ ರೆಮಿಡಿನ ಹೇಳ್ತಾ ಇದ್ದೀನಿ. ಈ ರೆಮಿಡಿನ ನೋಡಿ, ಫಾಲೋ ಮಾಡಿ, ನಿಮಗೆ ಸಾಧ್ಯ ಆದ್ರೆ ಮಾಡಿ, ನನಗೆ ಹೇಗಾಯ್ತು ಅಂತ ಹೇಳಿ ನೀವು ಅಟ್ಲೀಸ್ಟ್ ಒಂದು ತಿಂಗಳು ಇದನ್ನ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಬದಲಾವಣೆ ಗ್ಯಾರಂಟಿ ಆಗುತ್ತೆ. ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ಇಲ್ಲ ಮೇಡಮ್ ನಮ್ಗೆ ಏನೋ ಒಂದು ಬದಲಾವಣೆ ಆಯ್ತು, ನಾವು ಅನ್ಕೊಂಡಿದ್ದು ಆಗ್ತಾ ಇದೆ, ನನ್ನ ಜೀವನದಲ್ಲಿ ಸಂತೋಷ ನೆಮ್ಮದಿ ಕಾಣ್ತಾ ಇದೆ ಅಂತ ಹೇಳೇ ಹೇಳ್ತೀರಾ. ನನಗೆ ಹೇಳಿದ ಮೇಲೆ ನಾನು ಇದೇ ರೆಮಿಡಿನ ಹಸುಗೆ ಈ ರೀತಿ ರೊಟ್ಟಿ ತಿನ್ಸೋದಾಗ್ಲಿ, ಚಪಾತಿ ತಿನ್ಸೋದಾಗ್ಲಿ, ಪ್ರತಿದಿನ ಏನಾದರೂ ಕೊಡೋದಾಗ್ಲಿ, ಹಾಗೆ ಕಡಲೆ ಬೆಲ್ಲ ಅಕ್ಕಿ ಮೂರನ್ನು ಮಿಕ್ಸ್ ಮಾಡಿ ಗುರುವಾರ ದಿನ ತಿನ್ಸೋದು ಮಾತ್ರ ತುಂಬಾನೇ ವರ್ಕ್ ಆಗುವಂಥ ರೆಮಿಡಿ. ಹಾಗೇನೆ ಪೂಜೆ ಮಾಡಿ ನಿಮ್ಮನೆ ಒಳಗಡೆ ಬಂದು ಏನಾದರೂ ಹಸು ಗೋಮೂತ್ರ ಹಾಕ್ತು, ಮತ್ತೆ ಹಸು ಕರು ಎರಡೂ ಒಟ್ಟಿಗೆ ಬಂತು ಅಂದ್ರೆ ಏನೇ ನೆಗೆಟಿವ್ ಎನರ್ಜಿ ಇದ್ರು ನಿಮ್ಮ ಮನೆಗೆ ಯಾರಾದ್ರೂ ಮಾಟ ಮಂತ್ರ ಏನೇ ಮಾಡಿಸಿದ್ರು ಸಹಿತ ಎಲ್ಲದೂ ಪರಿಹಾರ ಆಗುತ್ತೆ. 100% ಗ್ಯಾರಂಟಿ. ನೀವು ಏನಾದರೂ ಕಷ್ಟದಲ್ಲಿದ್ರೆ ಸಾಧ್ಯವಾದ್ರೆ ನೀವು ಒಂದು ಹಸು ಕರುನ ಮನೆ ಒಳಗೆ ಕರ್ಕೊಂಡ್ಬಂದು ಪೂಜೆ ಮಾಡಿ ಅದಕ್ಕೆ ಆಶೀರ್ವಾದ ತಗೊಂಡು ನೋಡಿ, ತಿನ್ನಕ್ಕೆ ಏನಾದ್ರು ಕೊಟ್ಟು ನೋಡಿ ಎಷ್ಟು ಬದಲಾವಣೆಗಳಾಗತ್ತೆ ಅಂತ. ಮೇಲ್ಮನೇಲಿದ್ರೆ ನಮ್ಮ ಮನೆಗೆ ಒಳ ಮೇಲಕ್ಕೆ ಹಸು ಕರ್ಕೊಂಬರಕ್ಕಾಗಲ್ಲ ಅಂದ್ರೆ ಪ್ರತಿ ಗುರುವಾರ ನೀವು ಎಲ್ಲಿ ಕೆಳಗಡೆನೆ ಅಂದ್ರೆ ಹಸುಗಳು ಸಿಗತ್ತಲ್ವಾ, ಓಡಾಡ್ತಾ ಇರುತ್ತೆ, ರಸ್ತೆಲೆಲ್ಲ ಇರ್ತಾರಲ್ಲ, ಅದಕ್ಕೆ ನೀವು ಈ ರೀತಿ ಏನಾದರೂ ಕೊಡಿ. ನಮಗೆ ಬೆಲ್ಲ ಅಕ್ಕಿ ಕಡಲೆ, ಕೆಂಪು ಕಡಲೆ ಕೊಡೋಕ್ಕಾಗಲ್ಲ ಅಂದ್ರೆ ಒಂದು ಬಾಳೆಹಣ್ಣಾದರೂ ತಿನ್ನೋದಕ್ಕೆ ಕೊಡಿ. ಮತ್ತೆ ಸಾಧ್ಯವಾದಷ್ಟು ನಿಮ್ಮ ಕೈಯಿಂದ ಈ ರೀತಿ ಕೊಡಿ. ಕೈಯನ್ನು ನೆಕ್ಕಬೇಕು ಹಸು. ನೆಕ್ಕಿದಾಗ ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಷ್ಟು ಬದಲಾವಣೆಗಳು ಬರುತ್ತೆ. ಇದೇ ಕೈಯಿಂದನೇ ನೀವು ಲಕ್ಷ ಲಕ್ಷ ದುಡ್ಡನ್ನು ಎಣಿಸೋ ರೀತಿ ಆಗುತ್ತೆ. ನಾವು ಕೈಯಲ್ಲಿ 500, 1000, ಲಕ್ಷ ಲಕ್ಷ ದುಡ್ಡನ್ನು ಎಣಿಸ್ಬೇಕು, ನಾವು ಸಹಿತ ನೆಮ್ಮದಿಯಿಂದ ಇರಬೇಕು, ಇದೇ ಕೈಯಲ್ಲಿ ದಾನ ಧರ್ಮಗಳನ್ನು ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ ಅಂದರೆ ನೀವು ಈ ರೆಮಿಡಿನ ಫಾಲೋ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ನೋಡಿ ಈ ರೆಮಿಡಿ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ಟಿಪ್ಸ್ಗಳೊಂದಿಗೆ, ರೆಮಿಡಿಗಳೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.